ಆದರೆ ನಿನ್ನಂಥ ಕಿಲ್ ಲೇಡಿನ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೈಟ್ ಮೂರು ಗಂಟೆ ಮಲ್ಕೊಳ್ಳೋಷ್ಟು ಮಾಡ್ಬಿಟ್ಟ.
ನೈಟ್ ಎಷ್ಟೊತ್ತಿಗೆ ಮನ್ಕೊಂಡ? ಮನ್ಕೊ ಹ್ಞೂ ತಗೋ.
Hello guys, welcome back to my YouTube channel. ಇನ್ನೊಂದು ವಿಡಿಯೋಗೆ
ಸ್ವಾಗತ ಸುಸ್ವಾಗತ.
ಕಲ್ತ್ಕೊಂಬಿಟ್ಟಾರ ನಮ್ಮಮ್ಮ, ಪ್ರೋ ಆಗ್ಬಿಟ್ಟವ್ರು ನಮ್ಮಮ್ಮ. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಏನು ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, unboxing of the remote control car from Europe. ಯುರೋಪಿಂದ ಈ ಕಾರ್ ಬಂದಿದೆ. ಈ ಕಾರ್ನ ನಾವು ಇವಾಗ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ ತಾನೆ.
ಹ್ಞೂ
ಸೊ ಅನ್ಬಾಕ್ಸ್ ಮಾಡಿ ಕಾರ್ ಹೆಂಗಿದೆ ಏನು ಅಂತ ನಿಮಗೆ ತೋರಿಸ್ಬೇಕು ಅನಿಸ್ತು, ಅದಕ್ಕೆ ತೋರಿಸ್ತಾ ಇದ್ದೀವಿ. ಅದೇ ನೋಡೋಣ ಬನ್ನಿ.
ನೀನು ಎಳೆ ಮಗುನ?
ನಾನೆಲ್ಲ ಮಗುನೋ ಗಿಗುನೋ
ಇಷ್ಟಿದ್ದ ಹುಡುಗ ಹಾಗೆ ಆಟ ಸಾಮಾನು ಆಟ ಆಡ್ತಿಲ್ಲ.
ಸದ್ದೋ ಬೇಕಾ ಹೋದೆ
ಯಾಕೆ ಬರ್ತಿದ್ದೀರೋ?
ನಿನಗೆ ಯಾಕೆ?
ಟೈರ್ ಒಂದು ಕಡೆ, ಬಾಟಮ್ ಒಂದು ಕಡೆ, ಎಲ್ಲ ಒಂದೊಂದು ಕಡೆ. ಟೈರ್ ಬಿತ್ತು. ಫುಲ್ ಎಲ್ಲ ಸೆಟ್ ಮಾಡಬೇಕಾ?
ಇದು ಎಲ್ಲ ಹಿಂಗೆ ಹಾಕ್ಬಿಡ್ತೀನಿ.
ಅದು ಹೆಂಗೆ ಅಂತ ಮಾಡಬೇಕು ಅಂತ ಕೊಟ್ಟಿದ್ದಾರೆ ನೋಡು.
ಅಯ್ಯೋ, ಇದೆಲ್ಲ ಫುಲ್ಲು ಪಾರ್ಟ್ಸ್ ಪಾರ್ಟ್ಸು.
ಹ್ಞೂ, ಅದರೊಳಗಡೆ ಏನಿದೆ ನೋಡು. ಡೀಟೇಲ್ಸ್, ನಟ್ಸು ಬೋಲ್ಟ್ಸು, ನಟ್ಟು ಬೋಲ್ಟ್ಸು ಎಲ್ಲ ಫುಲ್ ಇದೆ ನಿನಗೆ.
ಇಷ್ಟು ಚಿಕ್ಕ ಚಿಕ್ಕ ಪಾರ್ಟ್ಸ್ ಇದೆ.
ಗೇಮ್
ದೇವರನೇ ಗೊತ್ತಿಲ್ಲ ಏನು ಕೋಪ ಇತ್ತೋ ಏನೋ ಈ ಥರ ಎಲ್ಲ.
ಅದು ಸಾಕು. ಇದ್ರ number, R C number
Chassis number
ಇದು ಇದು ಚಾರ್ಜಿಂಗು
ನೋಡೋಣ, ಯಾರು ಇದರಲ್ಲಿದೆ
ಡೀಟೇಲ್ಸು.
ಡೀಟೇಲ್ಸು ಎಲ್ಲ, ಸ್ಟಿಕ್ಕರು ಡೀಟೇಲ್ಸು ಮತ್ತು ಸ್ಟಿಕ್ಕರ್ ಇದೆ. ಸ್ಟಿಕ್ಕರ್ ಇದೆ ಡೀಟೇಲ್ಸ್. ಈ ಬುಕ್ಕೇ ಎಷ್ಟೈತೆ, ಇದನ್ನು ಒಂದು ವಾರ ಹಾಕಿ ವಾರ ಒಂದು ವಾರ ಮಾಡೋದು ಅನ್ಸುತ್ತೆ ಇದು.
No, first first
ಒಮ್ಮೆ first step
ಇದು ಇದು ಹಾಂ
step number one ಅಂತೆ. ಓ, ಆ ಕವರ್ ಮೇಲೆ ಒಂದು ಎರಡು ಅಂತ ಹಾಕವ್ರಾ?
ಹಾಂ
ಹ್ಞೂ ಸರಿ, ಎಲ್ಲ ಸೈಡ್ಗೆ ಇಟ್ಬಿಡು, ಎಲ್ಲ ಸೈಡ್ಗೆ ಇಟ್ಬಿಡು.
ಸೆಕೆಂಡ್ ಫಸ್ಟ್ ಇದು
ಫಸ್ಟ್ ಎತ್ಕೊ, ಫಸ್ಟದು ಮತ್ತು ಸೆಕೆಂಡ್ದು ಎತ್ಕೋಬೇಕು ಅನ್ಸುತ್ತೆ.
ಇಲ್ಲ, first first five to ಫಿಫ್ಟೀನ್ ಅಲ್ಲೇ ಇದೆ ನೋಡು.
two ಎಲ್ಲಿದೆ?
Five to fifteen nine pitch ತೊಂಬತ್ತೈದು.
Forty nine. ಇರಮ್ಮ, ಡೈರೆಕ್ಟ್ ಅಲ್ಲ, ಫಸ್ಟು ಇದನ್ನ ಎತ್ಕೊಬೇಕು. ಒಂದು ಒಂದು ಎತ್ಕೊಂಡು ಜೋಡಿಸ್ಬೇಕಂತೆ.
ಹ್ಞೂ
ಓಪನ್ ಮಾಡು ಒಂದು ಒಂದು ಫಸ್ಟ್ನೇದು ಓಪನ್ ಮಾಡು.
ಹ್ಞೂ ಕೆಳಗಡೆ ಹಾಕ್ಲಲ್ಲ.
ಹಾಂ,
ಓ ಮೈ ಗಾಡ್, ಇದು ತಲೆಯಲ್ಲಿ
ಓ ಇದನ್ನು ಮಾಡೋ ಅಷ್ಟೊತ್ತಿಗೆ ಅದೇನಾಗುತ್ತೋ ಏನೋ.
ಇದೆ ಇರೋದು ಇವಾಗ ಚಾಲೆಂಜ್.
ಇದನ್ನ ಮಾಡೋ ಅಷ್ಟರಲ್ಲಿ ನಾನು ಎಲ್ಲಿ ತ್ಯೂದ್ ಬಿಸಾಕ್ಬಿಡ್ತೀನಿ ಅನ್ನೋ ಕೋಪ ಇದೆ ಅಂದೆ.
ಯಾರಿಗೆ?
ಇದನ್ನೆಲ್ಲ ಎತ್ತಿ ಎಲ್ಲಿ ಬಿಸಾಕ್ಬಿಡ್ತೀನೋ ಆಮೇಲೆ.
ಹ್ಞೂ ಇದನ್ನೆಲ್ಲ ಸೈಡ್ ಇಟ್ಕೊಳ್ಳೋಣ. Black grey.
ಅಷ್ಟೇ, ಇದನ್ನ ಮಾಡೋ ಅಷ್ಟೊತ್ತಿಗೆ ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂದಿರುತ್ತೆ. ಇವಾಗ ಓಪನ್ ಮಾಡಬೇಕು. ಓಪನ್ ಮಾಡಿಕೊಂಡು ಇದಕ್ಕೆ ಒಂಥರ ಇದೈತೆ ನೋಡಿ, ಇದು ಇದನ್ನು ಇದಕ್ಕೆ ಚುಚ್ಚಬೇಕು. ಎಸ್,
ಓ ಚುಚ್ಚುಬಿಟ.
ಇನ್ನೊಂದು ಯಾವುದೋ ಬ್ಲೂ ಕಲರ್ ಕ್ಯಾಪ್ ಐತೆ ನೋಡಮ್ಮ ಅದರಲ್ಲಿ.
ಎಲ್ಲ ಒಂದೊಂದು ಕಡೆ ಜೋಡಿಸಿಟ್ಕೋಬೇಕು ಫಸ್ಟು ಕಣೋ, ಈ ಥರ.
ಯಾವುದು ಆಮೇಲೆ?
ಆಮೇಲೆ ಒಂದು ಕಡೆಯಿಂದ ಜೋಡಿಸ್ಕೊಬರ್ಬೇಕು.
ಹೌದಾ,
ಇನ್ನೇನು
ಸರಿ ಜೋಡಿಸು ಹೋಗ್ಲಿ. ಮೆಟ್ ಮೇಲೆ ಫಸ್ಟ್ ಒಂದು ಯೆಲ್ಲೋ ಕಲರ್ ವೀಲು.
ಮಾಡ್ತಾವನೆ ಮಾಡ್ತಾವನೆ ಮಾಡ್ತಾವನೆ.
ಅಯ್ಯಪ್ಪ, ನೈಟ್ ಮೂರು ಗಂಟೆ,
ನೈಟ್ ಎಷ್ಟೊತ್ತಿಗೆ ಮನ್ಕೊಂಡ? ಮನ್ಕೊಂಡಾಗ ಮೂರು ಗಂಟೆ. ಇವಾಗ ಸ್ಟಾರ್ಟ್ ಮಾಡಿದ್ದು
ಏಳು ಗಂಟೆ, ಇವಾಗ ಒಂದು ಗಂಟೆ
ಮಾರ್ನಿಂಗು ಅಂದರೆ
ನೋಡಿದ್ರೆ ಅಂದಿ
ಇದನ್ನು ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ ನೈಟಿಂದ ಮಾಡಿ ಮಾಡಿ ನೋಡ ಅಷ್ಟಿಗೆ ಈ ಸ್ಟೇಜಿಗೆ ತಂದಿದ್ದಾನೆ.
ಬೇಡ ರೋದ್ನೇ. ಈ ಸ್ಥಿತಿಗೆ ಬಂದಿದ್ದೀನಿ ಇವಾಗ.
ಇನ್ನೊಂದು ಸ್ವಲ್ಪ ಇನ್ನೊಂದು ಅವರ್ ಫುಲ್ ಮಾಡಿ ಮುಗಿಸ್ಬಿಡ್ತಾನೆ. ಮಗು ನಾಷ್ಟ ಮಾಡಿಲ್ಲ, ಊಟ ಮಾಡಿಲ್ಲ, ಎರಡೆರಡು ಜಾಮೂನ್ ತಿಂತು, ಎರಡೆರಡು ರೊಟ್ಟಿ ತಿಂತು ಅಷ್ಟೇ ಪಾಪ.
ಮಾಡ್ದ
ನೈಟ್ ಊಟ ಮಾಡಿಲ್ಲ, ಮನ್ಕೊಂಬಿಟ್ಟ.
ಮಲ್ಕೊಂಡ್ಬಿಟ್ನಾ?
ಮನ್ಕೊಂಡಿಲ್ಲ. ನೈಟ್ ತ್ರೀ ಓ ಕ್ಲಾಕ್ ಅಂತ ಮಾಡಿದ್ನಂತೆ, ನನಗೆ ಗೊತ್ತಿಲ್ಲ, ನಾನು ಮನಗ್ಬಿಟ್ಟಿದ್ದೀನಿ.
ಮಾಡ್ತಿದ್ನಲ್ಲಮ್ಮ. ಆಹಾ, ನೀರು ವಾಲ್ಟ್ ತರದ್ ಕೊಡಮ್ಮ, ನೀರು ವಾಲ್ಟ್ ತರದು ಅವಾಗ ಕೊಡ್ ಒಂದು ಎಸ್ತಲ್ಲ, ನಾನು ವಾಪಸ್ ಎಸ್ತೀನಿ.
ಹಾಂ
ನೀರು ವಾಲ್ಟ್ ತರದು ಗ್ರೇ ಕಲರ್.
ಅದನಾ?
ಹ್ಞೂ ಒಂದು ಬ್ಲೂ ಕಲರ್ ಕೊಡು ಚಿಕ್ಕದು.
ಇದಾ?
ಹ್ಞೂ
ಹ್ಞೂ ತಗೋ. ನಿಮಗೆ ಹೆಲ್ಪರ್ ನಾನು, ಸ್ಪ್ಯಾನರ್ಗಳೆಲ್ಲ ಎತ್ಕೊಳಕ್ಕೆ ಹೆಲ್ಪರು.
ಕುತ್ಕೊಳ್ಳಮ್ಮ. ಅಯ್ಯೋ,
ಇಂಜಿನಿಯರು ಫಿಟ್ ಮಾಡ್ತವ್ರೆ ಕಾರ್ನ. ಇದು ನಿಜವಾಗ್ಲೂ ತಲೆ ಇರ್ಬೇಕು ಹೇಳಪ್ಪ ಸ್ವಾಮಿ.
ತಾಳ್ಮೆ ಇರಬೇಕು.
ತಾಳ್ಮೆ, ಇಷ್ಟು ಅವರ್ ತಾಳ್ಮೆ.
ಗ್ರೇ ಕಲರ್ ಕೊಡು ಅದು.
ಯಾವುದು?
ಅದು ಮುಂದೆ ಇರೋದು. ಏಯ್ ಮುಂದೆ ಇರೋದಮ್ಮ. ಹಾಂ ಹ್ಞೂ
ಸ್ವಾಮಿ,
ಒಳ್ಳೆ ಕತೆ.
ನಾನಾಗಿದೆ ಎಲ್ಲ ಎತ್ಕೊಂಡು ಗುಜರಿಗೆ ಹಾಕ್ಬಿಡ್ತಾ.
ಅಯ್ಯವ್ವಾ, ನನ್ನ ತಲೆ ಕೆಟ್ಟೋಗುತ್ತೀವಿ ನಾನು ಸ್ವಲ್ಪ ಹೊತ್ತು ಇವಾಗ. ಒಂದು ಬ್ಲ್ಯಾಕ್ ಕಲರ್ ವಾಲ್ಟ್ ಕೊಡು.
ಕುಂತು ಕುಂತು ಮಾಡಿ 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 ಸೊಂಟ ನೋವು ಬಂದ್ಬಿಟ್ಟೈತೆ.
ನೀರ್ ಕ ಬ್ಲ್ಯಾಕ್ ಫಿನಿಶ್ ಮಾಡಿದ್ಮೇಲೆ ತೋರಿಸ್ತೀನಿ, ಅವಾಗ ನೋಡಿ ಸಿದ್ಧ ಆಗೋಗ್ತೀರ. ಸ್ನಾನ ಮಾಡಿಲ್ಲ ಇನ್ನೂ, ಹುಚ್ಚಿನ ಥರ ಇದ್ದೀನಿ, ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ
ಮಲ್ಕೊಳ್ಳೋಷ್ಟು ಮಾಡ್ಬಿಟ್ಟ
ಹ್ಞೂ ತಗೋ.
ಯಪ್ಪ ಗೈಸ್, ನಮ್ಮ ಅಮ್ಮನೇ ಮಾಡ್ಬಿಟ್ಟಿದ್ದಾರೆ ಮಲ್ಕಿ ಎದ್ದಳು ಅಷ್ಟೊತ್ತಿಗೆ. ಹೆಂಗಮ್ಮ
ನೋಡ್ದೆ ಮಾಡಿದೆ.
ಕಾರ್ ನೋಡಿ ಗೈಸ್, ರೆಡಿ ಆಗಿದೆ. ನಿಜನಾ?
ಆ ಕನ್ಸ ನೋಡು, ಕನ್ಸಲ್ಲಿ ಇದೆಯಲ್ಲ ನೋಡು.
ಯಪ್ಪ ಹೆಂಗೋ ಮಮ್ಮಿ, ನಿನ್ಗೇನೋ ಟ್ಯಾಲೆಂಟ್ ಐತೆ ಮಮ್ಮಿ. ಹೆಂಗಂದ್ರೆ
ನನ್ನಿಂದಾನೆ ಕಣೋ ನಿನ್ನಿಂದ.
ಇಲ್ಲಿ ಇನ್ನೂ ಇಷ್ಟೊಂದು ಸ್ಕ್ರೂ ನಟ್ಟೆಲ್ಲ ಐತೆ,
ಅದು ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿದಿರೋದು
ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಕಳ್ಸ್ಕೊತಾ ಇರ್ತದೆ ಅನ್ಸುತ್ತೆ ನೋಡು.
ನಮ್ಮ ಮೂವಿ.
ಹಾಂ, ಏನು ನೀನು ಮಾಡ್ಬಿಟ್ಟ?
ವಾ
ಅಯ್ಯೋ ನಾನು ಹೋಗು. ನಮ್ಮಮ್ಮಂಗೆ ಹೆಂಗೆ ಇಷ್ಟೊಂದು ಟ್ಯಾಲೆಂಟ್ ಬಂತು? ಮಲ್ಲಿಗೆ ಎದ್ದೇಳೋ ಅಷ್ಟೊತ್ತಿಗೆ ಈ ಥರ ಎಲ್ಲ ಮಾಡ್ಬಿಟ್ಟೈತೆ. ಬಿಡಮ್ಮ, ಕಿಲಾಡಿನೇ ಇದೆಯಾ?
ಹ್ಞೂ
ನನ್ನ ಜರ್ನಿಲಿ ನಾನು ಎಷ್ಟೋ ಜನ ಕಿಲಾಡಿಗಳನ್ನ ನೋಡಿದ್ದೀನಿ, ಆದರೆ ನಿನ್ನಂಥ ಕಿಲ್ಲೇಡಿನ ಫಸ್ಟ್ ಟೈಮೇ ನೋಡ್ತಾ ಇರೋದು.
ಈ
ಹೆಂಗಮ್ಮ ಇಷ್ಟೊಂದು ಕಷ್ಟದ ಮಾಡ್ಬಿಟ್ಟಿದ್ಯಲ್ಲ ಅಮ್ಮ.
ಈ ಥರ ಎಲ್ಲ ಅಂದರೆ ನನಗೆ ಇಷ್ಟ ಮಾಡೋಕ್ಕೆ. ಏನೋ ನಿದ್ದೆ ಬೇಕಾದ್ರೆ ಕಟ್ ಮಾಡ್ಬಿಡ್ತೀನಿ.
ನಿದ್ದೆ ಬೇಕಾದ್ರೆ ಕಟ್ ಮಾಡ್ಬಿಡ್ತೀಯಾ?
ನಿದ್ದೆ ಮಾಡ್ದಿರಾನೆ ನೋಡು.
ಹಾಂ, ಸೀರಿಯಸ್ ಆಗಿ ಮಾಡಿದ್ದೆ ಮಮ್ಮಿ, ಸಕ್ಕತ್ತಾಗಿ ಮಾಡಿದ್ದೆ ಬಿಡಮ್ಮ. ನಾನು ಇಷ್ಟೊತ್ತು ಮಾಡಿರೋದಲ್ಲ ಮಮ್ಮಿ, ಇವಾಗ ಮಾಡ್ದಲ್ಲ ನೀನು, ಅದಕ್ಕಿಲ್ಲ ಅಡಿತಾನೆ ಬಿಡಮ್ಮ.
ಚೆನ್ನಾಗಿದೆಯಾ?
ಸಕ್ಕತ್. ಹಿಂಗೆ ಎತ್ತೊಂದ್ಸಲ ಕುಕ್ಕು ನೋಡೋಣ. ಹ್ಞೂ, ಆ ಸಸ್ಪೆನ್ಷನ್ ಇರೋದೇ ಅದು, ಹಿಂಗೆ ಬಿದ್ರೂ ಏನಾಗಲ್ಲ. ನೀನು ಯಾರಮ್ಮ ಗೀತಾ ಅಂದರೆ ಸುಮ್ಮನೆನಾ?
ಎಲ್ಲೂ ಕಳ್ಸ್ಬಾರ್ದು.
ಗೀತಕ್ಕಂಗೆ ಗೀತಕ್ಕಂಗೆ ಸ್ನಾನ ಮಾಡಿದ್ರೆ ನಾನು ಗಬ್ ನನ್ನ ಮಗನ ಥರ ಇದ್ದೀನಿ, ಸ್ನಾನ ಮಾಡಿದ್ರೆ ಗಬ್ಬು ಥರ, ನೀನು ಇನ್ನೊಂದು ಗಬ್ಬು ಥರ ಇದೆಯಾ?
ಜೈ ಜೈ. ಅವ್ನು ಇದಕ್ಕೆ ಹೋದ್ನಲ್ಲ ಅಡುಗೆ ಮಾಡಿ.
ನಮ್ಮಣ್ಣ ದೇವಸ್ಥಾನಕ್ಕೆ ಹೋದಾಗ ನಮ್ಮಣ್ಣವ ತಿರುವಣ್ಣಮಲೈ. ಅಮ್ಮ ಸಾಕು ಇಡಮ್ಮ, ಇದನ್ನ ಡೆಮಾನ್ಸ್ಟ್ರೇಟ್ ಮಾಡಿ ತೋರ್ಸೋಣ. ಟೆರೆಸ್ಗೆ ಹೋಗೋಣ ಬಾ, ಮಾ ತೋರ್ಸ್ಕೊಂಬರೋಣ.
ಇವಾಗ ಹೋಗ.
ಈಚೆ ಪಾರ್ಕಿಂಗಲ್ಲಿ ತೋರ್ಸೋಣ ಬಾ. ಆಯ್ತು
ಹಾಂ, ತೋರ್ಸು.
ಗಾಯ್ಸ್, ಇವಾಗ ಕಾರ್ ಓಡಿಸ್ತಾ ಇದ್ರೆ ಹಂಗೆ ಚೀ ಅಂತ ಕಳ್ದೋಗ್ಬೇಕು.
ಒಂದ್ಸತಿ ಚೆಕ್ ಮಾಡ್ಕೋ ಬಾ.
ಇರಿ ಗಾಯ್ಸ್, ನಮ್ಮಮ್ಮ ಮಲ್ಕೊಂಡು ವರ್ಷದಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಕ್ಯಾಮ್ರಾ ಹಿಂಗೆ ಇಟ್ಕೊಂಡ್ರೆ ನಾನು ಹಿಂಗೆ ಬರ್ತೀನಿ
ಇಲ್ಲ, ಕರೆಕ್ಟಾಗಿದೆ ಬರ.
ಆಯ್ತಾ.
ಹಾಂ.
ಇವಾಗ ಇದನ್ನ ಆಪ್ರೇಟ್ ಮಾಡಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಯಾಕಂದ್ರೆ ಇದಕ್ಕೆ ರಿಮೋಟ್ ಎಲ್ಲ ಬಂದು ಅವ್ರು ಕೊಡಲ್ಲ. ಇದಕ್ಕೆ ರಿಮೋಟ್ ಎಲ್ಲ ಫೋನ್ ಎಲ್ಲ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡೋ ಥರ ರಿಮೋಟ್ಸು. ಸೊ ಇದನ್ನ ಇವಾಗ ಫಸ್ಟು ಆನ್ ಮಾಡ್ಬಿಡ್ತೀನಿ. ಅಂತ ಲೈಟು ಲೈಟ್ ಬಂತು.
ಹ್ಞೂ
ಇವಾಗ ಹಿಂಗೆ ಓಪನ್ ಮಾಡ್ಕೋಬೇಕು ಟ್ಯಾಬ್ನ. ಫೋನೆಲ್ಲ ಮಾಡ್ಕೋದು, ಅದನ್ನು ನಾನು ಟ್ಯಾಬು ಯೂಸ್ ಮಾಡ್ತಿದ್ದೀನಿ. ಅದೇ ಕನೆಕ್ಟಿಂಗ್, ಕನೆಕ್ಟೆಡ್ ನೋಡಿ. ಅಲ್ಲಿ ತೋರ್ಸಮ್ಮ, ಇಲ್ಲೇ ತೋರಿಸ್ತೀಯಾ?
ಹ್ಞೂ ಗುಂಡನ್ ರಿಯಾಕ್ಷನ್ ನೋಡು,
ಹೇಯ್ ಕುತ್ಕೊಳ್ಳ ಸುಮ್ಮನೆ, ಎತ್ಕೊಬಿಡ್ತಾನ ಬಿಟ್ರೆ.
ತಲೆ ನೋಡು, ಒಂದು ಸ್ವಲ್ಪ ರಿಯಾಕ್ಷನ್ ನೋಡು ಹಂಗೆ ತಿರುಗಿಸೋದೇನ. ಏಯ್.
ಈಚೆ ಎತ್ಕೊಳ್ಳೋಣ.
ಹ್ಞೂ
ಇದು ಹೆಂಗ್ ಗೊತ್ತಾ, ನವಗ್ರಹ.
ಹ್ಞೂ
ಏಯ್ ಹೋಗ ಇದಲ್ಲ ಈಚೆ. ನವಗ್ರಹ ಪಿಕ್ಚರಲ್ಲಿ ಕಾರ್ ಓಡ್ಸಕ್ಕೆ ಥೂ, ಯಾಕೆ ಹಿಂಗ್ ಆಡ್ತೀವಿ? ಹೋಗ ಆ ಕಡೆ.
ಕೋಲ್ ಎತ್ಕೊಡು.
ಕೋಲು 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 ನೋಡಿ. ಇವಾಗ ಇರೋದು ಥ್ರಿಲ್ಲು ನೋಡಿ ಹೆಂಗಿದೆ ಇದು. Off roading car. Off roading car ಅಂದ್ರೆ ಏನಂತಾರೆ, ಅದನ್ನ ಬೆಟ್ಟ ಗುಡ್ಡ ಕಲ್ಲ ತದ್ದು. ಇದರಲ್ಲಿ ಅದಲ್ಲದೆ ನಾವು ಈ ತರ ಮ್ಯಾಪ್ಸ್ ಹಾಕೊಂಡು ಮ್ಯಾಪ್ಸ್ ಆಟ ಆಡೋದು ಗೊತ್ತಾ?
ಗುಂಡ
ಹಾಯ್ ಸುಮ್ಮನಿರ.
ಆಯ್ತಲ್ಲ, ನೋಡ್ದವ್ರೇನೋ ಮಾಡ್ತಾ ಇರ್ಬೇಕು.
ನೀನು ಎಳೆ ಮಗುನ ಮಗುನ ನೀನು, ಮಕ್ಕಳ ನೀನು?
ಆ ಆಮ ನೋಡು, ಇಲ್ಲ ನೋಡು.
ಏಯ್ ನೋಡು ನೋಡಲ್ಲಿ
ಏ ಯಾಕ ಆಲ್ರೆಡಿ ಗೂಬೆ ಕೆಲಸ ಮಾಡ್ತಾನೆ ನೋಡಿ.
ಓಟದ ಹೊಸ ಕಾರ್ ಬಂದಿದ್ದೆ, ಪೂಜೆ ಮಾಡಿಲ್ವಾ? ಸ್ವೀಟ್ಸ್ ಕೊಡಲ್ವಾ?
ಹ್ಮ್ ಎಲ್ರು ರೋಡ್ಗೆ ಎತ್ಕೊಂಡು ನೋಡಲ್ಲ,
ಹೊಟ್ಟೋಗ್ಬಿಡು, ರೋಡ್ಗೆ ಎತ್ಕೊಂಡು ಹೋಗ್ಬಿಟ್ಟು
ರೋಡಲ್ಲಿ ನೋಡೋಣ ಹೆಂಗ್ ಓಡುತ್ತೆ.
ಈ ಮೆಟ್ಲಲ್ಲಿ ಇಳಿಸ್ಬಿಡು ನೋಡೋಣ. ಇಳೀತಾ?
ಇಟ್ಬಿಟ್ಟು ಅಲ್ಲಲ್ಲಿ ಇಲ್ಲ ಅಂದ್ರೆ
ದಬಕ್ಕ ಬಿಟ್ರೆ ಮೇಲ್ಗಡೆ ಒಂದು ಗ್ಲಾಸ್ ಕೊಡ್ಬೇಕಾಯ್ತು ಅವರು. ಇಲ್ಲಿ ವಾ ಪರವಾಗಿಲ್ಲ.
ಅಲ್ಲಿ ಹಚ್ಚಕ್ಕಾಗತ್ತ ನೋಡೋಣ.
ಗುಂಡ ಕಳ್ಳ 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 ನೋಡಲ್ಲಿ ಬಟ್ಟೆ ಎತ್ಕೊಂಡು ಓಡೋಗ್ತಾವನೆ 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 ಬಟ್ಟೆ ಎತ್ಕೊಂಡು ದೊಡ್ಡ ಕಳ್ಳ.
ಅಲ್ಲ
ಬರಲಿ ಬರಲಿ ಕಳ್ಳ, ಬಟ್ಟೆ ಕಳ್ಳ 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 ಬಟ್ಟೆ ಕಳ್ಳ. ಆ ಛಾನ್ ಗಲೀಜ್ ಮಾಡ್ಬಿಡಕಣ ಟೈರೆಲ್ಲ
ಅಮ್ಮ ಈಚೆ ಓಡುತ್ತೆ ನೋಡೋಣ, ಬಾ ನೋಡೋಣ.
ಓಡುತ್ತೋ.
ತೆಗಿ ಗೇಟ್ ಹಂಗೆ,
ಏಯ್
ತೆಗಿ ಗೇಟ್ ತೆಗಿ ಹಂಗೆ.
ಆಚೆ ಓಡೋಗ್ಬಿಡ್ಲಿ, ಗಾಡಿಗಳು ಬರ್ತಾವೆ. ಆಮೇಲೆ ಯಾರನ್ನ ಗಾಡಿ ಹಚ್ಬಿಟ್ರ?
ಗಾಡಿ ಹಚ್ಬಿಟ್ರೆ ನಮ್ದು ಆಡಿ ಗೊತ್ತದಾನೆ.
ಆಡಿ ಬೆನ್ಸ ಇದು.
ಅಯ್ಯೋ ತಾತ ಎಲ್ಲಾರು
ಲೇ ದಬಕ್ಕ ಬಿಡ್ತು.
ಇಲ್ಲೇ ಇಳಿತಾ ಇಲ್ಲ ಇದು ಚೆಲ್ಲಿಗೆ. ಹ್ಞೂ ನೋಡಿ ಎಳಿ ಎಳಿತಿಲ್ಲ.
ಅಪ್ಪಕ್ಕಲ್ಲ
ಯಾಕೆ ಬೇಕಾ? ಸರಿಲ್ಲ ನಮ್ ಗುಂಡ ಸರಿಲ್ಲ ಗೈಸ್.
ನೋಡು ಅಲ್ಲಿ ಇವಾಗ ಅವನಿಗೆ ಆಟ. ಬಾಯ್ಲಿ ಗುಂಡು, ಕುತ್ಕೋ ಕುತ್ಕೋ ಗುಂಡ, ಕುತ್ಕೋ ಗುಂಡ, ಗುಂಡ ಸ್ಲಿಪ್ ಸ್ಲಿಪ್ ಗುಂಡ, sit down down down, sleep sleep. ಹಾಂ ಸ್ಲೀಪ್ ಅಂದರೆ ಮಾಡ್ತಾನೆ. ಹಾಂ ಎದ್ ಅಪ್, ಹಾಂ ಹೈ ಫೈ.
ಇದಾಗಿತ್ತು ಈ ಕಾರು. ಹುಚ್ಚಿನ ಥರ ಇದ್ದೀವಿ ಅಂದ್ಬಿಟ್ಟು ಈ ಕಾರು.
ಇದಾಗಿತ್ತು ಹಾಂ.
ಸೊ ಹುಚ್ಚಿನ ಥರ ಇದ್ದೀನಿ ಅಂದ್ಬಿಟ್ಟು
ಹುಚ್ಚಿನ ಥರ ಏನಿಲ್ಲ, ನೀನು ಹುಡುಗನ ಥರ ಇದೆಯಾ?
ನಿನ್ನೆ ಇರೋ ಬಟ್ಟೆನೇ ಹಾಕ್ಕೊಂಡಿದ್ದೀನಿ, ಸ್ನಾನ ಮಾಡಿಲ್ಲ.
ಪರವಾಗಿಲ್ಲ ಹೇಳು.
ನೀವು ಒಂದು ದಿವಸ ಸ್ನಾನ ಮಾಡಿದ್ರೆ ಮಜಾ ನೋಡಿ, ಬೇರೆ ಲೆವೆಲ್ ಇರುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆಯ್ತಾ?
ಹಾಂ,
ಕಾರ್ ಇಷ್ಟ ಆಯ್ತಾ? ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಆ್ಯಂಡ್ ಎಲ್ಲರೂ ಹೇಳ್ತಾ ಇದ್ದೀರಾ ನಿಮ್ಮ ಅಪ್ಪನ ಜೊತೆ ಯಾಕೆ ಇನ್ನೂ ಮಾಡಿಲ್ಲ, ನಾನು ಕಮೆಂಟ್ ಆಯ್ತು ನಾನು ಕಮೆಂಟ್ ಆಯ್ತು ಅಂತ. ಡೈಲಿ ಟ್ರೈ ಮಾಡ್ತಾ ಇದ್ದೀವಿ. ನಮ್ಮಪ್ಪ ಬರೋ ಟೈಮ್ಗೆ ಇಬ್ರಿಗೂ ಮೀಟರ್ ಆಫ್ ಆಗೋಗುತ್ತೆ ವಿಡಿಯೋ ಮಾಡಬೇಕು ಅಂತ. ಏನಕ್ಕಾದ್ರೂ ಸುಮ್ಮನೆ ಆಮೇಲೆ ಹೆವಿ ಗಲಾಟೆ ಆಗೋದ್ರೆ ಅಂತ ಅದೊಂದು ಭಯ ಇದೆ. ಖಂಡಿತ ಮಾಡೇ ಮಾಡ್ತೀವಿ ರಿವೆಂಜ್ ತಗೋ.
ಹ್ಞೂ, ಟೆನ್ ಓ ಕ್ಲಾಕ್ ಈ ನಡುವೆ ಪಾಪ ಪಾಪ ಟೆನ್ ಓ ಕ್ಲಾಕ್ ಮೇಲೆ ಬರಲ್ಲ.
ಆದ್ರೂ ಮೀಟರ್ ಆಫ್ ಆಗಿಲ್ವಾ ನಿನಗೆ?
ನನಗಿಂತ ನಿನಗೆ ಜಾಸ್ತಿ.
<laughs> ನಮ್ಮ ಅಮ್ಮಂಗೆ ಮೀಟರ್ ಆಫ್ ಆಗೋಗೈತೆ ಗೈಸ್. ಪರವಾಗಿಲ್ಲ, ಆದರೂ ಆ ವಿಡಿಯೋ ಮಾಡೇ ಮಾಡ್ತೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.